ಬಿ ಜೆ ಪಿಯ ಇಪ್ಪತ್ತೈದು ಜನ ಶಾಸಕರು ಕಾಂಗ್ರೆಸ್ ಜೊತೆ ಸಂಪರ್ಕದಲ್ಲಿದ್ದಾರೆ ಜನತಾದಳದ ಹದಿಮೂರು ಶಾಸಕರು ಕಾಂಗ್ರೆಸ್ ಜೊತೆ ಸಂಪರ್ಕದಲ್ಲಿದ್ದಾರೆ ಅವರು ಅವ್ರ ಪಕ್ಷಗಳನ್ನು ಉಳಿಸ್ಕೊಳ್ಳಿ ನಮ್ಮ ಸರ್ಕಾರ ಬರೋದು ಆಮೇಲೆ ನೋಡ್ಕೊಳ್ಳೋಣ ನಮ್ಮ ಸರ್ಕಾರ ತೆಗೆಯೋದನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರ ಶಾಸಕರನ್ನ ಅವರು ಭದ್ರವಾಗಿ ಇಟ್ಕೊಳ್ಳಿ ಆಮೇಲೆ ನೋಡೋಣ ಅದೇ ಈಗ ಹೇಳುತ್ತಲ್ಲ ನಮ್ಮ ಜೊತೆ ಎಂ ಪಿ ಎಲೆಕ್ಷನ್ ಮುಂಚೆನೆ ಸಂಪರ್ಕದಲ್ಲಿದ್ದರು ಈಗ ಅವರ ಅವರ ಶಾಸಕರನ್ನ ಗಟ್ಟಿಯಾಗಿಟ್ಕೊಂಡು ನಮ್ಮ ಶಾಸಕರನ್ನ ತಗ್ಗೋದನ್ನ ನೋಡೋಣ ಆತರ ನಮ್ಮ ಜೊತೆ ನಮ್ಮ ಹೈಕಮಾಂಡ್ ಜೊತೆ ನಮ್ಮ ನಾಯಕರ ಜೊತೆ ಸಂಪರ್ಕದಲ್ಲಿದ್ದಾರೆ ಅವರು ಪಕ್ಷವನ್ನ ಅವ್ರ ಶಾಸಕರನ್ನ ಹಿಡಿದಿಟ್ಕೊಳ್ಳಿ ನಮ್ಮ ಸರ್ಕಾರ ಬಿಳಿಸ್ ನೋಡ್ಕೊಳ್ಳೋದು ಎಲ್ಲ ಸಂಪರ್ಕದಲ್ಲಿದ್ದಾರೆ ಇದಾರೆ ಬಾಧುಕತೆ ನಡೀತಾ ಇದೆ ಹದಿಮೂರು ಒಂದೇ ಕಡಿಮೆ ಮಾಡ್ತೀವಿ ಹದಿಮೂರು ಜನ ನಮ್ಮ ಸಂಪರ್ಕದಲ್ಲಿ ನಮ್ಮ ಹೈಕಮಾಂಡ್ ಸಂಪರ್ಕದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರ ಸಂಪರ್ಕದಲ್ಲಿ ಇದು ಅವ್ರ ಪಕ್ಷವನ್ನು ಬಟ್ಟಿ ಮಾಡ್ಕೊಳ್ಳಿ ನಮ್ಮ ಸರ್ಕಾರ ತೆಗೆಯೋದು ಆಮೇಲೆ ನೋಡೋಣ